ಹಾಯ್, ನಮಸ್ಕಾರ ಎಲ್ರಿಗೂ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನನಗೆ ತುಂಬ ದಿನದಿಂದ ಒಂದು ಟಪಂಗುಚ್ಚಿ ಸಾಂಗ್ ಬರೆಯೋಣ ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ನಮ್ಮ ಕರ್ನಾಟಕದಲ್ಲಿ ಮಾಸ್ ಆಡಿಯನ್ಸ್ ಜಾಸ್ತಿ ಜಾಸ್ತಿ ಲವ್ ಸಾಂಗು, ಆಕಾಶ ಭೂಮಿ ಅನ್ನೋದು ಕಲ್ಪನೆಗಿಂತ ತುಂಬ ಮಾಸ್ ಸಾಂಗ್ಸ್ ಇಷ್ಟಪಡ್ತಾರೆ ಅಂತ ಅವ್ರಿಗೋಸ್ಕರ ಒಂದು ಸಾಂಗ್ ಮಾಡಬೇಕಲ್ಲ, ಅವ್ರಿಗೋಸ್ಕರ ಒಂದು ಸಾಂಗ್ ಮಾಡಬೇಕಲ್ಲ ಅಂತ ಅಬ್ಸರ್ವ್ ಮಾಡ್ತಾನೇ ಇದ್ದೆ. ಬಟ್ ಲಿರಿಕ್ಸು ಟ್ಯೂನು ಯಾವುದೂ ಹೊಳೆದಿರಲಿಲ್ಲ. ಅದಕ್ಕೆ ಈಗ ಕೆ ತುಂಬ ಕಡೆ ಆಲ್ಮೋಸ್ಟು ಲವ್ ಸ್ಟೋರಿಗಳಾಗ್ತಾ ಇರುತ್ತೆ. ನಾನೇನೋ ಲವ್ ಸ್ಟೋರಿಗಳನ್ನ ಪ್ರಮೋಟ್ ಮಾಡ್ತಾ ಇಲ್ಲ. ಚಿಕ್ಕ ವಯಸ್ಸಿಗೆ ಆ್ಯಕ್ಚುಲಿ ಜೀವನದಲ್ಲಿ ಸೆಟ್ಲ್ ಆದಮೇಲೆ ಆಮೇಲೆ ಲವ್ ಮದುವೆ ಎಲ್ಲ ಆಗಬೇಕು. ಬಟ್ ಒಂದು ಸಿನಿಮ್ಯಾಟಿಕ್ ದೃಷ್ಟಿಲಿ ಯಾವುದೋ ಒಂದು ಸಿನಿಮಾನೋ ಯಾವುದೋ ಒಂದು ಮೂವಿ ಟೈಮ್ಗೆ ಮಾಡ್ತಾ ಇರೋ ಸಾಂಗು ಅಂತ ಯಾವ್ದಾರೋ ಮ್ಯೂಸಿಕ್ ಡೈರೆಕ್ಟ್ರಿಗೆ ಕೊಟ್ಟರೆ ಇಮಿಡಿಯೇಟ್ ನನ್ನನ್ನು ಇಷ್ಟಪಟ್ಬಿಡ್ಬೇಕು, ನನ್ನ ಈ ಹಾಡನ್ನು ಅಡಾಪ್ಟ್ ಮಾಡ್ಕೋಬೇಕು, ಇಲ್ಲ ಯಾವ್ದಾರ ಮೂವಿಗೆ ಇದನ್ನು ಅಡಾಪ್ಟ್ ಮಾಡ್ಕೋಬೇಕು ಅನ್ನೋ ರೇಂಜಲ್ಲಿ ಒಂದು ಒಂದು ಸೇಮು ಎಲ್ಲ ಕಡೆ ಕರ್ನಾಟಕದಲ್ಲಿ, ಆಲ್ಮೋಸ್ಟ್ ಕರ್ನಾಟಕ ಅಂತಲ್ಲ ಎಲ್ಲ ಕಡೆ ನಡೆಯೋ ಲವ್ ಸ್ಟೋರಿ. ನಮ್ಮ ಚಿಕ್ಕ ಚಿಕ್ಕ ಹುಡುಗರು ಚಿಕ್ಕ ಚಿಕ್ಕ ಹುಡುಗಿರು ಯಾವ ಯಾವ ಥರ ಮಾತಾಡ್ತಾರೆ, ಯಾವ ಥರ ಲವ್ ಮಾಡ್ತಾರೆ, ಆ ಅದ್ರ ಬೇಸ್ ಮೇಲೆ ಒಂದು ಸಾಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದು ಲಿರಿಕ್ಸ್ ಹೊಳೀತು ಕ್ಲೀನಾಗಿ. ತುಂಬ ದಿನದಿಂದ ಟ್ರೈ ಮಾಡ್ತಾಯಿದ್ದೆ, ಬಟ್ ಲಿರಿಕ್ಸು ಹೊಳೀತು. ಅದಕ್ಕೆ ಅದೊಂದು ಟ್ಯೂನ್ ಮಾಡಿ ನಿಮ್ಗೆ ಅದು ಕೇಳಿಸೋಣ ಅಂತ ಬಂದೆ. ನೋಡಿ, ಇದೇ ಲಿರಿಕ್ಸು. ನಂಗೆ ಯಾರು ಬೀಳ್ತಾರೆ, ನಂಗೆ ಯಾರು ಬೀಳ್ತಾರೆ ಅಂದ್ಕೊಂಡಿದ್ದೆ ಆದರೆ, ನಂಗೆ ಯಾರು ಬೀಳ್ತಾರೆ, ನಂಗೆ ಯಾರು ಬೀಳ್ತಾರೆ ಅಂದ್ಕೊಂಡಿದ್ದೆ ಆದರೆ, ಈಗ ನಮ್ಗೆ ಯಾರು ಬೀಳ್ತಾರೆ ಗುರು, ನಮ್ಗೆ ಯಾರು ಬೀಳ್ತಾರೆ ಗುರು ಅಂತಾರೆ. ಸಡನ್ನಾಗಿ ಅಂಥವ್ರಿಗೆ ಒಳ್ಳೆ ಹುಡುಗಿ ಸಿಕ್ಬಿಡ್ತಾಳೆ, ಎಲ್ರಿಗೂ ಗೊತ್ತಿರ್ಬೋದು. ಸೊ ಬಿದ್ಲು ನಂಗೊಂತಾರೆ, ಬಿದ್ಲು ನಂಗೊಂತಾರೆ. ಇದು ಪೂರ್ತಿ ಲವ್ ಆದಾಗಿಂದ ನಂಗೆ ಯಾರು ಬೀಳ್ತಾರೆ ಅನ್ನೋದಕ್ಕಿಂತ ಮದುವೆ ಆಗೋವರೆಗೂ ಪೂರ್ತಿ ನೋಟ್ ಮಾಡಿ ಏನೇನು ಮಾತಾಡ್ತಾರೆ ಹುಡುಗರೆಲ್ಲ ಅಂತ ಮಾಡಿ ಒಂದು ಸಾಂಗ್ ಮಾಡಿದ್ದೀನಿ. ಸೊ ಅದು ಟ್ಯೂನ್ ಮಾಡಿದ್ದೀನಿ. ಸೊ ಅದು ಅಂದರೆ ನಮ್ಮ ಮನೇಲಿ ಒಂದು ಬಾಕ್ಸ್ ಇತ್ತು, ಒಂದು ಲಗೇಜ್ ಬಾಕ್ಸು. ಆ ಲಗೇಜ್ ಬಾಕ್ಸೇ ಬಡ್ಕೊಂಡು ಹಾಡಿದ್ದೀನಿ. ನೀವು ಅಷ್ಟೇ ಯಾವ್ದು ಬೇಕಾರೆ ಬಡ್ಕೊಂಡು ಟ್ಯೂನ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಒಂದು ಸಾಂಗ್ ಥರ ರೆಡಿ ಮಾಡ್ಕೊಬೋದು. ಇದನ್ನು ಕೇಳಿದ್ಮೇಲೆ ನಿಮಗೆ ಚೆನ್ನಾಗಿದೆ ಅಂತ ಅನಿಸ್ಬೋದು. ಸೊ ಬನ್ನಿ ನೋಡ್ಕೊಂಬರೋಣ. ನಂಗ್ಯಾರು ಬೀಳ್ತಾರೆ ನಂಗ್ಯಾರು ಬೀಳ್ತಾರೆ ಅನ್ಕೊಂಡಿದ್ದೆ ಆದ್ರೆ, ನಂಗ್ಯಾರು ಬೀಳ್ತಾರೆ ನಂಗ್ಯಾರು ಬೀಳ್ತಾರೆ ಅನ್ಕೊಂಡಿದ್ದೆ ಆದ್ರೆ, ಬಿದ್ಲು ನಂಗೊಂತಾರೆ ಬಿದ್ಲು ನಂಗೊಂತಾರೆ, ಓಡಿ ಬೇಗ ಬಾರೆ ಪಕ್ಕದಲ್ಲಿ ನಿಂತ್ಕೋಬಾರೆ. ನಂಗ್ಯಾರು ಬೀಳ್ತಾರೆ ನಂಗ್ಯಾರು ಬೀಳ್ತಾರೆ ಅನ್ಕೊಂಡಿದ್ದೆ ಆದ್ರೆ, ನಂಗ್ಯಾರು ಬೀಳ್ತಾರೆ ನಂಗ್ಯಾರು ಬೀಳ್ತಾರೆ ಅನ್ಕೊಂಡಿದ್ದೆ ಆದ್ರೆ, ಬಿದ್ಲು ನಂಗೊಂತಾರೆ ಬಿದ್ಲು ನಂಗೊಂತಾರೆ, ಓಡಿ ಬೇಗ ಬಾರೆ ಪಕ್ಕದಲ್ಲಿ ನಿಂತ್ಕೋಬಾರೆ. ಹಳ್ಳಿ ಕಟ್ಟೆಲಿ ಕೂರೋಣ ಅಂದ್ರೆ ಜನಗಳ ಬ್ಯಾರೆ, ಸಂತೆ ಬೀದಿಲ್ ಸಿಕ್ಕು ಅಂದ್ರೆ ಮೋತಿ ಮಾಡ್ತೀವೋರೆ, ಹಿತಲಾಗಿಂದ ಬಾರೆ ಆದಂಗಾಗ್ಲಿ ಜಾತ್ರೆ, ಹಿತ್ತಲಾಗಿಂದ ಬಾರೆ ಆದಂಗಾಗ್ಲಿ ಜಾತ್ರೆ. ನಂಗ್ಯಾರ್ ಬೀಳ್ತಾರೆ ನಂಗ್ಯಾರ್ ಬೀಳ್ತಾರೆ ಅನ್ಕೊಂಡಿದ್ದೆ ಆದ್ರೆ, ನಂಗ್ಯಾರ್ ಬೀಳ್ತಾರೆ ನಂಗ್ಯಾರ್ ಬೀಳ್ತಾರೆ ಅನ್ಕೊಂಡಿದ್ದೆ ಆದ್ರೆ, ಬಿದ್ಲು ನಂಗೊಂತಾರೆ ಬಿದ್ಲು ನಂಗೊಂತಾರೆ, ಓಡಿ ಬೇಗ ಬಾರೆ ಪಕ್ಕದಲ್ಲಿ ನಿಂತ್ಕೋಬಾರೆ. ಅಪ್ಪ ಅವ್ವ ಒಪ್ತಾ ಇಲ್ಲ ಅಂತಾಳಲ್ಲ ದ್ಯಾವ್ರೆ, ದ್ಯಾವ್ರೆ ಒಪ್ಪದ ಮ್ಯಾಲೆ ಬ್ಯಾಡ ಅನ್ನೋಕೆ ಅವ್ರ್ಯಾರೆ. ಉಟ್ಕೊಂಬಾರೆ ಸೀರೆ ಗಂಟಾಕ್ತೀನಿ ಮೂರೆ, ಉಟ್ಕೊಂಬಾರೆ ಸೀರೆ ಕಳ್ದೋಗ್ಬಿಡ್ಲಿ ಊರೇ. ನಂಗ್ಯಾರ್ ಬೀಳ್ತಾರೆ ನಂಗ್ಯಾರ್ ಬೀಳ್ತಾರೆ ಅನ್ಕೊಂಡಿದ್ದೆ ಆದ್ರೆ, ನಂಗ್ಯಾರ್ ಬೀಳ್ತಾರೆ ನಂಗ್ಯಾರ್ ಬೀಳ್ತಾರೆ ಅನ್ಕೊಂಡಿದ್ದೆ ಆದ್ರೆ, ಬಿದ್ಲು ನಂಗೊಂತಾರೆ ಬಿದ್ಲು ನಂಗೊಂತಾರೆ, ಓಡಿ ಬೇಗ ಬಾರೆ ಪಕ್ಕದಲ್ಲಿ ನಿಂತ್ಕೋಬಾರೆ. ಸೊ ಈ ಥರ ಒಂದು ಹಾಡು ಮಾಡಿದ್ದು. ಇದು ಒಂಥರ ಟಪ್ಪಂಗುಚ್ಚಿ ಮಾಸು, ಜನಗಳಲ್ಲಿ, ಹುಡುಗರಲ್ಲಿ, ಹುಡುಗಿರಲ್ಲಿ ಏನೇನು ಏನು ಯಾವ ಥರ ನಡೆಯುತ್ತೆ, ಯಾವ ಥರ ಮಾತಾಡ್ತಾನೆ ಅಂತ ಕಂಪ್ಲೀಟು ಮಾಡಿದ ಸಾಂಗು. ಸುಮ್ಮನೆ ಹಂಗೆ ಲಗೇಜ್ ಬ್ಯಾಗುನ ಬಡ್ಕೊಂಡು ಆಡಿದ್ದು. ನೀವು ಅಷ್ಟೇ ನೆಕ್ಸ್ಟು ನಾನು ಕಾಂಪಿಟೇಷನ್ ಇಟ್ಟಾಗಲೋ ಇನ್ನೊಂದು ಇಟ್ಟಾಗಲೋ ಪ್ಲೇಟೋ ಇಲ್ಲ ಇನ್ನೊಂದು ಏನೋ ಒಂದು ಒಂದು ಬಡ್ಕೊಂಡು ಸಂಗೀತ ಎಲ್ಲಿಂದ ಬೇಕಾದ್ರೂ ಬರ್ಬೋದು, ಅದು ಎಲ್ಲಿಂದ ಬೇಕಾದ್ರೂ ಅದನ್ನು ಅದು ಉದ್ಭವ ಆಗ್ಬೋದು. ಅದಕ್ಕೆ ಇದೇ ಅದೇ ಅಂತ ವಸ್ತುಗಳೆಲ್ಲೂ ಇಲ್ಲ. ನಾವು ತುಂಬ ಕಡೆ ನೋಡ್ತೀವಿ, ಲೋಟ ಬಡ್ಕೊಂಡೆಲ್ಲ ಮ್ಯೂಸಿಕ್ಕು ಕೊಳಲಲ್ಲಿ ಬರೋ ಥರ, ಗಿಟಾರಲ್ಲಿ ಬರೋ ಥರ ಎಲ್ಲ ಬರ್ಸ್ತಾ ಇರ್ತಾರೆ. ಸೊ ಅಲ್ಲೇ ತಿಳ್ಕೊಬೋದು ಸಂಗೀತಕ್ಕೆ ಯಾವುದೇ ಇದೇ ಇನ್ಸ್ಟ್ರೂಮೆಂಟ್ ಇದೆ ಅಂತಿಲ್ಲ. ನಮಗೆಲ್ಲ ಸಿಕ್ಕಿದ್ದೇ. ನೀವು ಚಂದನ್ ಶೆಟ್ಟಿ ಬಿಗ್ ಬಾಸಲ್ಲೂ ನೋಡಿರ್ಬೋದು, ಅವರು ಡಬ್ಬ ಬಡ್ಕೊಂಡು ಎಂಟೈರ್ ಕರ್ನಾಟಕ ಹಿಟ್ಟಾಗ್ಬಿಟ್ಟಿದ್ರು ಚಂದನ್ ಶೆಟ್ಟಿ ಅವರು. ಎಲ್ಲರೂ ಇಷ್ಟಪಟ್ಟು ಬಿಗ್ ಬಾಸ್ ವಿನ್ನರ್ ಮಾಡಿಸಿದ್ರು. ಸೊ ಅದಕ್ಕೋಸ್ಕರ ಅದೇ ಥರ ನಾನು ಬ ಬಡ್ಕೊಂಡು ಒಂದು ಸಾಂಗು ಮಾಡೋಣ ಅಂತ ತುಂಬ ಇಷ್ಟಪಟ್ಟು ಮಾಡಿದ್ದು. ಈ ಈ ಹಾಡು ಎಷ್ಟು ಚೆನ್ನಾಗಿ ಬಂತು, ಎಷ್ಟು ಚೆನ್ನಾಗಿ ಇದು ಈ ಥಾಟು ನನ್ನ ಅಳತೆಗೂ ಮೀರಿ ಬಂತು ಅಂತಂದರೆ ಎಂಟೈರ್ ಕರ್ನಾಟಕ ಇದು ಸುದ್ದಿ ಆಗಬೇಕು, ಎಂಟೈರ್ ಕರ್ನಾಟಕ ಇದೊಂದು ಟಪಾಂಗುಚಿ ಸಾಂಗ್ ಥರ ಹಿಟ್ಟಾಗಬೇಕು ಅನ್ನೋದೇ ನಂಗೆ ತುಂಬ ಆಸೆ. ಸೊ ದಯವಿಟ್ಟು ಈ ವಿಡಿಯೋ ಬಗ್ಗೆ, ಈ ಹಾಡು ಬಗ್ಗೆ ಕಮೆಂಟ್ ಮಾಡಿ. ನೆಕ್ಸ್ಟು ಇದು ಒಂದು ಲವ್ ಸಾಂಗ್ನ ಪಲ್ಲವಿ ಮತ್ತು ಅನುಪಲ್ಲವಿ ಬರೆದಿರೋದು. ಇದನ್ನು ಹುಡುಗಿ ಹುಡುಗಂಗೋಸ್ಕರ ಆಡ್ತಾ ಇರ್ತಾಳೆ. ನಾ ದಯವಿಟ್ಟು ಕ್ಲೀನಾಗಿ ನೆನ್ಪಿಟ್ಕೊಳ್ಳಿ, ಹುಡುಗಿ ಹುಡುಗನಿಗೋಸ್ಕರ ಆಡ್ತಾ ಇರೋದು ಇದು. ಇದು ನನ್ನ ಧ್ವನಿಲಿ ನಾನು ಕಂಪೋಸ್ ಮಾಡಿದ್ದೀನಿ. ಆ ರಾಗನ ನಿಮಗೆ ಕೇಳಿಸ್ತೀನಿ ನಾನು ಹೆಂಗೆ ಕಂಪೋಸ್ ಮಾಡಿದ್ದೀನಿ ಅಂತ. ಅದೇ ರಾಗದ ಪ್ರಕಾರ ಎಂಟೈರ್ ಕರ್ನಾಟಕ ಅಂದರೆ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಅವ್ರ ಅಕ್ಕ ಇದ್ದೀರಾ, ತಂಗಿ ಇದ್ದೀರಾ, ಗೃಹಿಣಿಯರಿದ್ದೀರಾ, ಮಹಿಳೆಯರಿದ್ದೀರಾ, ಯಾರು ಬೇಕಾದರೂ ಇದನ್ನು ಹಾಡಿ. ನಾನು ಈಗ ಹಾಡಿ ತೋರಿಸ್ತೀನಿ, ನಾನು ಕಂಪೋಸ್ ಮಾಡಿರೋದು ನಿಮ್ಗೆ ಕೇಳಿಸ್ತೀನಿ. ಸೊ ಅದು ಕೇಳಿಸಾದ್ಮೇಲೆ ಕಂಪ್ಲೀಟು ಯಾರು ಕೇಳಿಸ್ಕೊತಿದ್ದೀರಾ, ಯಾರು ಗೊತ್ತಿರೋರೆಲ್ಲ ಇದ್ದಾರೆ ಅವ್ರಿಗೆಲ್ಲ ಶೇರ್ ಮಾಡಿಬಿಟ್ಟು, ಇದು ಕ ನನ್ನ ಮೇಲ್ I D description ಬಾಕ್ಸಲ್ಲಿ ಹಾಕಿರ್ತೀನಲ್ಲ, ನೀವು ನಾನು ಹಾ ಕಂಪೋಸ್ ಮಾಡಿದ ರಾಗದ ಪ್ರಕಾರ ಹಾಡಿ ರೆಕಾರ್ಡ್ ಮಾಡಿ ನನಗೆ ಕಳಿಸ್ಬೇಕು. ನೆಕ್ಸ್ಟು ಪಲ್ಲವಿ, ಇದು ಪಲ್ಲವಿ ಆಗಿದೆ, ಚರಣ ಎಲ್ಲ ಬರ್ತಾ ಹೋಗುತ್ತಲ್ವಾ, ಈ ಚರಣ ಎಲ್ಲ ನೆಕ್ಸ್ಟು ಕಂಪೋಸಿಂಗ್ ನಡೀತಾ ಇದೆ ನಂದು. ಅದನ್ನೆಲ್ಲ ಮುಗಿಸಾದ್ಮೇಲೆ ಆಮೇಲೆ ಈಗ ಯಾರು ಕಳಿಸಿರ್ತಾರೆ, ಯಾರ ದನಿ ನನಗೆ ಇಷ್ಟ ಆಗಿರುತ್ತೆ, ಯಾರು ಚೆನ್ನಾಗಿ ಆಡಿರ್ತಾರೆ, ಈ ಹಾಡು ಈ ಕಲ್ಪನೆಗೆ ಯಾರು ಭಾವ ತುಂಬಿ ಚೆನ್ನಾಗಿ ಆಡಿರ್ತಾರೆ ಅವರನ್ನು ಮುಂದಿನ ಚರಣ ಫುಲ್ ಕಂಪ್ಲೀಟ್ ಆದಮೇಲೆ ಇದೊಂದು ಸಾಂಗ್ ಥರ ಮಾಡಿ ಒಂಥರ ಬ್ಯಾಕ್ಗ್ರೌಂಡಲ್ಲಿ ಪಿಕ್ಚರ್ಸು ಮತ್ತು ಶೂಟ್ ಬ್ಯಾಕ್ಗ್ರೌಂಡಲ್ಲಿ ಬರೋ ಥರ ಮಾಡಿ ಒಂದು ಸಾಂಗ್ ಥರ ಮಾಡಿ ನಮ್ಮದೇ ಚಾನಲಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಎಲ್ಲರೂ ಕಳಿಸ್ಬೇಕಾದ್ರೆ ದಯವಿಟ್ಟು ಲಾಸ್ಟ್ ಟೈಮು ಲಿರಿಕ್ಸ್ ಟೈಮಲ್ಲಿ ಮಾಡಿದ ತಪ್ಪು ಥರ ಮಾಡಬೇಡಿ. ವಾಟ್ಸಪ್ಪಲ್ಲಿ ಈಗ ಮಹಿಳೆಯರು ಇಲ್ಲ ಹುಡುಗಿರು ಮೆಸೇಜ್ ಮಾಡೋಕ್ಕೆ ಮುಜುಗರ ಆದರೆ ನನಗೆ ಮೇಲ್ ಮುಖಾಂತರ ಕಳಿಸಿ. ನಾನು ಮೇಲಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀನಿ. ಕ್ಲೀನಾಗಿ ಭಾವ ತುಂಬಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ಪ್ಲೇಸಲ್ಲಿ ಕೂತ್ಕೊಂಡು ರೆಕಾರ್ಡ್ ಮಾಡಿ ಕಳಿಸಿ. ಸೊ ಬನ್ನಿ ಅದೊಂದ್ಸಲಿ ಹಾಡು ಹೆಂಗೆ ಕಂಪೋಸ್ ಹೆಂಗೆ ಸೌಂಡ್ ಆಗುತ್ತೆ ಅಂತ ನೋಡ್ಕೊಂಬರೋಣ.
ನನ್ನ ಹೃದಯದ ಮೊದಲ ಹಾಡಿದು, ನನ್ನ ಹೃದಯದ ಮೊದಲ ಹಾಡಿದು, ತೊದಲು ತಲಿಹುದು ಕ್ಷಮಿಸಿ ಬಿಡು, ತೊದಲು ತಲಿಹುದು ಕ್ಷಮಿಸಿ ಬಿಡು. ನನ್ನ ಹೃದಯದ ಮೊದಲ ಹಾಡಿದು, ತೊದಲು ತಲಿಹುದು ಕ್ಷಮಿಸಿ ಬಿಡು. ಮನದ ಭೂಮಿಯ ಮೊದಲ ಹನಿದು, ಜಿನುಗು ತಲಿಹುದು ಬರಲು ಬಿಡು. ಮನದ ಭೂಮಿಯ ಮೊದಲ ಹನಿದು, ಜಿನುಗು ತಲಿಹುದು ಬರಲು ಬಿಡು. ಆಸೆಗಳೊಂದಿಗೆ ಕದನ ಸಾಕು ನಿಲ್ಲಿಸು ಮದನ, ಆಸೆಗಳೊಂದಿಗೆ ಕದನ ಸಾಕು ನಿಲ್ಲಿಸು ಮದನ, ಮುಗಿಲು ಮುಟ್ಟಿದೆ ನನ್ನ ಆಕ್ರಂದನ ಆಕ್ರಂದನ. ನನ್ನ ಹೃದಯದ ಮೊದಲ ಹಾಡಿದು, ತೊದಲು ತಲಿಹುದು ಕ್ಷಮಿಸಿ ಬಿಡು. ಮನದ ಮುಗಿಲಿನ ಮೊದಲ ಹನಿದು, ಜಿನುಗು ತಲಿಹುದು ಬರಲು ಬಿಡು.
ಸೊ ನೋಡ್ಕೊಂಬಂದ್ರಲ್ಲ, ಈ ಥರ ರಾಗ ಬರುತ್ತೆ. ದಯವಿಟ್ಟು ಎಲ್ಲ ಮಹಿಳೆಯರು, ಎಲ್ಲ ಹುಡುಗಿರು, ಯಾರು ಎಲ್ಲ ಪಾರ್ಟಿಸಿಪೇಟ್ ಮಾಡಿ. ನಂಗೆ ಇಷ್ಟ ಆಗೋದನ್ನೇ ನೀವು ಪಾರ್ಟಿಸಿಪೇಟ್ ಮಾಡಲ್ಲ, ನಂಗೆ ಆಗಲ್ಲ ಅಂತ ಯಾರು ಸುಮ್ಮನೆ ಇರ್ತೀರೋ ಅವ್ರದ್ದೇ ನನಗೆ ಈ ಹಾಡಿಗೆ, ಈ ಭಾವಕ್ಕೆ ಇಷ್ಟ ಆಗ್ಬಿಡ್ಬೋದು. ಯಾವತ್ತೂ ಸುಮ್ಮನೆ ಕುತ್ಕೊಬಿಡಿ. ತುಂಬ ಹಾಡುಗಾರ್ತಿಯರಿದ್ದೀರ, ಮನೆಯಲ್ಲೇ ಮನೆಯಲ್ಲೇ ಸುಮ್ಮನೆ ಹಾಡ್ತಾ ಇರ್ತೀರ, ನಾನು ತುಂಬ ಕಡೆ ನೋಡಿದ್ದೀನಿ ಕೂಡ. ಸೊ ಅದಕ್ಕೋಸ್ಕರ ಇದೊಂದು ಸುವರ್ಣಾವಕಾಶ ಅಂತ ತೊಗೊಂಡು ಮತ್ತೆ ಮೇಜರಾಗಿ ಮೆನ್ಷನ್ ಮಾಡ್ತೀನಿ, ಇದಕ್ಕೆ ಯಾವುದೇ ಬಹುಮಾನ ಇರೋದಿಲ್ಲ. ಯಾವಾಗ ದನಿ ಸೆಲೆಕ್ಟ್ ಆಗಿ ಕಂಪ್ಲೀಟ್ ಹಾಡು ರೆಡಿ ಆಗುತ್ತೋ ಅವಾಗ ಮಾತ್ರ ಸ್ಪಾನ್ಸರ್ಸ್ ಕಡೆಯಿಂದ ಏನು ಬಹುಮಾನ ನಿಗದಿ ಮಾಡ್ತಾರೆ ಆ ಬಹುಮಾನ ನಾನು ತಲುಪಿಸ್ತೀನಿ. ಈಗ ಹಾಡಿ ಕಳ್ಸೋದಕ್ಕೆ ಯಾವುದೇ ಬಹುಮಾನ ನಿಗದಿ ಮಾಡಿರೋದಿಲ್ಲ. ಈ ಕಳಿಸಿದ್ದು ಯಾವ್ದು ಇಷ್ಟ ಆಗುತ್ತೋ ಅದನ್ನು ಪೂರ್ತಿ ಸಾಂಗ್ ಥರ ಮಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕ್ಕೊತೀವಿ. ಸೊ ಎಲ್ಲ ಕೋಗಿಲೆಗಳ ಸಂಗಮವಾಗಲಿ ಅಂತ ಹೇಳಿದ್ನಲ್ಲ, ಆ ಟೈಮಿಗೆ ಹತ್ರ ಬಂದಿದೆ. ಇವತ್ತು ಎರಡು ಹಾಡು ಕಂಪೋಸ್ ಮಾಡಿ ಎರಡು ಹಾಡು ನಿಮಗೆ ಮುಟ್ಟಿಸಿದ್ದೀನಿ. ಮತ್ತು ಇದು ನಂಗೆ ಯಾರು ಬೀಳ್ತಾರೆ, ಇದಕ್ಕೆ ಯಾವುದೂ ಇದಿಲ್ಲ. ಇದು ಜಸ್ಟ್ ಎಂಟೈರ್ ಕರ್ನಾಟಕ ಹಾಗೆ ಹಿಟ್ಟಾಗಬೇಕು ಅನ್ನೋದು ಇದು ದೃಷ್ಟಿಯಿಂದ ಮಾಡಿದ್ದು. ಇದು ಮಾತ್ರ ಲವ್ ಸಾಂಗ್ ಥರ. ಈಗ ನೋಡಿ, ಯಾ ಯಾರೋ ಒಬ್ಬರು ಮೂವಿ ಮೂವಿ ತೆಗಿತಾ ಇರ್ತಾರೆ, ಶಾರ್ಟ್ ಫಿಲ್ಮ್ ತೆಗಿತಾ ಇರ್ತಾರೆ, ಅವ್ರಿಗೆ ಯಾರೋ ಒಬ್ರು ಗಾಯಕರು ಬೇಕಾಗಿರುತ್ತೆ, ಅವ್ರ ಹತ್ರ ಬಜೆಟ್ ಇರಲ್ಲ. ಆವಾಗ ಬಜೆಟು ದುಡ್ಡು ತೊಗೊಳ್ದೇ ಇರೋ ಗಾಯಕರು ಯಾರು ಬೇಕಾಗುತ್ತೆ. ಆವಾಗ ಈಗ ಹಾಡಿ ಮಹಿಳೆಯರೇ ಸೆಲೆಕ್ಟ್ ಆಗಿಬಿಡ್ಬೋದು, ಯಾರಿಗೆ ಗೊತ್ತು. ನಾವು ಬೇಂದ್ರೆ ಅವ್ರು ಹೇಳಿದಾರಲ್ವ, ಎನ್ನ ಪಾಡೆನಗಿರಲಿ ಅದರ ಹಾಡನ್ನಷ್ಟೇ ನೀಡುವನು ರಸಿಕ ನಿನಗೆ, ಕಲ್ಲು ಸಕ್ಕರೆ ಅಂತ ನನ್ನ ಎದೆಯು ಕರಗಿದರೆ ಆ ಸವಿಯ ಹಣಿಸು ನನಗೆ ಅಂತ. ಸೊ ಅದಕ್ಕೋಸ್ಕರ ಸುಮ್ಮನೆ ಕೂರಬೇಡಿ, ಏನೋ ಒಂದು ಹಾಡಿ ಕಳಿಸಿ. ಆದರೂ ಎಂಟೈರ್ ನಾನೊಂದು ಹತ್ತು ಟಾಪ್ ಟಾಪ್ ಟೆನ್ ಅಂತಲೇ ಸೆಲೆಕ್ಟ್ ಮಾಡಿ ಅದರಲ್ಲಿ ಯೂಟ್ಯೂಬಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ಲೇ ಹಾಕ್ತಾ ಹೋದಾಗ ಆ ಯಾರು ಸೆಲೆಕ್ಟ್ ಆಗಿಲ್ಲ, ಟಾಪ್ ಟೆನ್ನಲ್ಲಿ ಯಾರಿದ್ದಾರೆ ಅವ್ರದ್ದೇ ಯಾವುದೋ ಒಂದು ಆ ದನಿನೇ ಯಾರೋ ಶಾರ್ಟ್ ಫಿಲ್ಮ್ ತೆಗಿಯೋರ್ಗೋ ಇಲ್ಲ ಮೂವಿ ತೆಗಿಯೋರ್ಗೋ ಇಲ್ಲ ಇನ್ನೊಬ್ರು ಯಾರಿಗೋ ಒಂದು ಇಷ್ಟ ಆಗ್ಬಿಟ್ಟು ನಿಮಗೆ ಆಫರ್ ಬರ್ಬೋದು, ಅಲ್ಲಿಂದ ಕೆರಿಯರ್ ಬೆಳಿಬೋದು, ಯಾರಿಗೆ ಗೊತ್ತು. ಒಂದು ಹಾಡು ಯಾವುದೋ ಒಂದು ಹಾಡಿಗೆ ಸೆಲೆಕ್ಟ್ ಆಗ ಒಂದು ಹಾಡು ಕರ್ನಾಟಕದಲ್ಲಿ ಒಂದು ಸಾವಿರ ಜನ ಕೇಳೋ ಕೇಳೋ ಹಂಗಾದ್ರೂ ಕೂಡ ನಮ್ಮ ಅದೃಷ್ಟನೇ ಅಲ್ವಾ, ದೇವ್ರು ನಮ್ಗೆ ಕೊಟ್ಟಿರೋ ವರದಿಂದ. ಸೊ ಅದಕ್ಕೋಸ್ಕರ ಯಾರು ಸುಮ್ಮನೆ ಇರದೆ ಎಲ್ಲರೂ ನಂಗೆ ಮೇಲ್ I D ಕಳಿಸ್ಕೊಡಿ, ವಾಟ್ಸಪ್ಪಲ್ಲಿ ಕಳ್ಸೋದಕ್ಕೆ ಮುಜುಗರ ಆದರೆ ಮೇಲ್ I D ಕಳಿಸ್ಕೊಡಿ. ಸೊ ಕಾಯ್ತಾ ಇರ್ತೀನಿ ಎಲ್ಲರ ರೆಸ್ಪಾನ್ಸ್ಗೆ. ಇದು ಮಹಿಳೆಯರಿಗೆ ಮಾತ್ರ ಈ ಈ ಸ್ಪ ಈ ಕಾಂಟೆಸ್ಟು, ಇದು ಯಾವುದೇ ರೀತಿ ಬಹುಮಾನ ಇರೋದಿಲ್ಲ, ನೆಕ್ಸ್ಟ್ ಇರುತ್ತೆ. ಸೊ ನಮಸ್ಕಾರ. ದಯವಿಟ್ಟು ಹೊಸಬ್ರು ನಮ್ಮ ಚಾನಲ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಪ್ರೋತ್ಸಾಹ ಕೊಡಿ. ಇನ್ನೂ ತುಂಬ ತುಂಬ ಕಾರ್ಯಕ್ರಮಗಳು ಇದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೀವು ಒತ್ತ ಒಂದು ಬೆಲ್ ಬಟನ್, ಒಂದು ಸಬ್ಸ್ಕ್ರೈಬೇ ನಮಗೊಂಥರ ಶಕ್ತಿ ಬಂದಿತ್ತರ. ಎಲ್ಲ ಕೋಗಿಲೆಗಳು ಕವಿಗಳ ಸಂಗಮ ಆಗಲಿ ಅಂತ ಆಶಿಸ್ತಾ ಇಲ್ಲಿಗೆ ವೀಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಬಗ್ಗೆ ಏನಿಸ್ತು, ಎರಡು ಸಾಂಗ್ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ಮೆನ್ಷನ್ ಮಾಡಿ ಕಮೆಂಟ್ ಮಾಡಿ ಯಾವ ಸಾಂಗ್ ತುಂಬ ಇಷ್ಟ ಆಯಿತು ಅಂತ. ಮ ಮಹಿಳೆಯರೆಲ್ಲ ಎಲ್ಲರೂ ಕಮೆಂಟ್ ಮಾಡಿ. ಏನಾದ್ರು ಡೌಟ್ ಇತ್ತು ಅಂದರೆ, ರಾಗ ಸಂಯೋಜನೆಯಲ್ಲಿ ಏನಾರು ಡೌಟ್ ಆಯಿತು ಅಂದರೆ ಕಾಲ್ ಮಾಡಿ. ಆದಷ್ಟು ಡಿಸ್ಟರ್ಬೆನ್ಸ್ ಇಲ್ಲದೇ ಇರೋ ರೀತಿಯಲ್ಲಿ ರೆಕಾರ್ಡ್ ಮಾಡಿ ಕಳಿಸಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.